ದೆಹಲಿಯ ಭಾರತ್ ಮಂಟಪದಲ್ಲಿ ಆಯೋಜಿಸಲಾಗಿದ್ದ 44ನೇ ಆವೃತ್ತಿಯ ಭಾರತ ಅಂತಾರಾಷ್ಟ್ರೀಯ ವ್ಯಾಪಾರ ಮೇಳ ನಿನ್ನೆ ಅದ್ದೂರಿಯಾಗಿ ತೆರೆಕಂಡಿತು. ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂಬ ಘೋಷವಾಕ್ಯದಡಿ ಈ ಬಾರಿಯ ಮೇಳವನ್ನು ಆಯೋಜಿಸಲಾಗಿತ್ತು. ಮೇಳದ ಕೊನೆಯ ದಿನವಾದ ನಿನ್ನೆ ವಿವಿಧ ವಿಭಾಗಗಳಲ್ಲಿ ಸಾಧನೆಗೈದ ರಾಜ್ಯಗಳು ಮತ್ತು ಸಚಿವಾಲಯಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪಾಲುದಾರ ರಾಜ್ಯ ವಿಭಾಗದಲ್ಲಿ ರಾಜಸ್ಥಾನವು ಚಿನ್ನದ ಪದಕವನ್ನು ತನ್ನದಾಗಿಸಿಕೊಂಡಿತು. ಫೋಕಸ್ ರಾಜ್ಯ ವಿಭಾಗದಲ್ಲಿ ಜಾರ್ಖಂಡ್ ರಾಜ್ಯವು ಚಿನ್ನದ ಪದಕ ಪಡೆಯಿತು. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿಭಾಗದಲ್ಲಿ ಒಡಿಶಾ ರಾಜ್ಯವು ಚಿನ್ನದ ಪದಕಕ್ಕೆ ಭಾಜನವಾದರೆ, ಮಧ್ಯಪ್ರದೇಶ ಬೆಳ್ಳಿ ಹಾಗೂ ಪುದುಚೇರಿ ಕಂಚಿನ ಪದಕವನ್ನು ಪಡೆದವು. ಸಚಿವಾಲಯಗಳ ವಿಭಾಗದಲ್ಲಿ ರಕ್ಷಣಾ ಸಚಿವಾಲಯವು ಚಿನ್ನದ ಪದಕವನ್ನು ಗೆದ್ದುಕೊಂಡರೆ, ಗಣಿ ಸಚಿವಾಲಯವು ಬೆಳ್ಳಿ ಪದಕವನ್ನು ಪಡೆಯಿತು. ಮೇಳದಲ್ಲಿ ಭಾರತ ಸೇರಿದಂತೆ ಚೀನಾ, ಈಜಿಪ್ಟ್, ಇರಾನ್, ದಕ್ಷಿಣ ಕೊರಿಯಾ, ಥೈಲ್ಯಾಂಡ್ ಮತ್ತು ಯುಎಇಯಂತಹ ವಿದೇಶಿ ರಾಷ್ಟ್ರಗಳು ಸೇರಿದಂತೆ ಒಟ್ಟು 3500ಕ್ಕೂ ಹೆಚ್ಚು ಪ್ರದರ್ಶಕರು ಭಾಗವಹಿಸಿದ್ದರು. ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ಅಸ್ಸಾಂ, ರಾಜಸ್ಥಾನ ಮತ್ತು ಗುಜರಾತ್ನಂತಹ ರಾಜ್ಯಗಳ ಪೆವಿಲಿಯನ್ಗಳು ತಮ್ಮ ಪ್ರಮುಖ ಉತ್ಪನ್ನಗಳು ಮತ್ತು ಆವಿಷ್ಕಾರಗಳನ್ನು ಪ್ರದರ್ಶಿಸಿದವು. ಈ ಕುರಿತು ಭಾರತ ವ್ಯಾಪಾರ ಉತ್ತೇಜನ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕ ಡಾ ನೀರಜ್, ಈ ಬಾರಿ ಮೇಳಕ್ಕೆ ಅಭೂತಪೂರ್ವ ಸ್ಪಂದನೆ ದೊರೆತಿದ್ದು, 18 ಲಕ್ಷಕ್ಕೂ ಹೆಚ್ಚು ಜನರು ಭೇಟಿ ನೀಡಿದ್ದಾರೆ. ಸಂದರ್ಶಕರ ಪ್ರತಿಕ್ರಿಯೆಯನ್ನು ಆಧರಿಸಿ ಮುಂದಿನ ಬಾರಿ ಇನ್ನೂ ಉತ್ತಮವಾಗಿ ಮೇಳವನ್ನು ಆಯೋಜಿಸಲು ಐಟಿಪಿಒ ಗುರಿ ಹೊಂದಿದೆ ಎಂದು ತಿಳಿಸಿದರು.